ಕಿರಿಯ ಗೆಳೆಯ ಸುಮಿತ್ ಮೇತ್ರಿ ತಮ್ಮ SUGAMAದ ಮೂಲಕ ಅಗಲಿದ ಗೆಳೆಯ ಲಕ್ಕೂರ್ ಆನಂದರ ಪದ್ಯಗಳನ್ನು ಓದಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಈ ಕಾರ್ಯಕ್ಕೆ ಮೆಚ್ಚುಗೆ. ಅಗಲಿದ ಗೆಳೆಯ ಲಕ್ಕೂರ್ ಆನಂದ್ ಬಹಳ ಪ್ರತಿಭಾವಂತ ಕವಿ. ಆ ಕವಿಯ ಒಂದು ಪದ್ಯವನ್ನು ನಾನಿವತ್ತು ಓದ್ತಾ ಇದ್ದೀನಿ. ಅಲ್ಲಮನ ಪಾದದಲ್ಲಿ. ಅಂದು ಉದುರಿದ ಕಣ್ಣೀರಿನ ವಿಳಾಸ ಹುಡುಕುತ್ತಿದ್ದ ಕಣ್ಣಿಗೆ ಜೀವವೆತ್ತು ಬರುವಾಗ ವಿಷಾದದ ಮಳೆ ಸುರಿದು ಹೊರಟು ಹೋದ ಆ ಮೋಡದ ಜಾಡುಗಳು ಯಾಕೆ ಕಾಣಿಸದೆ ಹೋದದ್ದು? ಅರಿವಿನ ಕುಲದ ಮುಂದಣದ ಬಯಲಲ್ಲಿ ಮಾಯಾಲೋಲಕದ ಸದ್ದು ಕ್ಷಣದಿಂದ ಕ್ಷಣಕ್ಕೆ ತನ್ನುಸಿರನ್ನು ಸಡಿಲಿಸಿ ಸಡಿಲಿಸಿ ಕೊನೆಗೆ ಕೇಳದೆ ಶಬ್ದ ನಿಶ್ಶಬ್ದವಾಗಿ ಬದಲಾದಾಗ ನಿನ್ನ ಮಾತು ಯಾಕೆ ಮೌನವಾದದ್ದು? ಹರಡಿಕೊಂಡಿದ್ದ ಗುರುತುಗಳನ್ನು ಅಳಿಸಲು ಗಾಳಿಗೆ, ಗಾಳಿಯಂತಹ ಕಾಲಿಗೆ, ಕೈಗೆ ಪರವಾನಿಗೆಯನ್ನು ಯಾರು ಕೊಟ್ಟದ್ದು? ಓ ಅಲೆಮಾರಿ ತಂದೆಯೇ, ನನ್ನೊಳಗಿನ ಕಣ್ಣಿಂದ ಒಮ್ಮೆ ನೋಡು. ದುಃಖ ಹರಿದು ಹೋಗಲು ದಾರಿಗಳಿಲ್ಲ. ಇರುವ ದಾರಿಗಳೆಲ್ಲ ಸುಖದ ಪಾದಗಳನ್ನು ಹೊತ್ತು ನಿಂತಿವೆ. ಯಾವ ಕಾಲನೋ ಬಂದು ಚಿತ್ರವೊಂದನ್ನು ನೀರ ನೆತ್ತಿಯ ಮೇಲೆ ಬಿಡಿಸಿ ಹೋಗಿದ್ದಾನೆ. ಬೊಗಸೆಯಲ್ಲಿ ನಾನದನ್ನು ಹೇಗೆ ತಾನೇ ತುಂಬುವುದು? ಮಡಚಲಾರದ ಜೀವಗಂಧಿಯ ನೆರಳೆ, ನಿನ್ನ ಹೊರಮೈ ಬೆಂದಾಗ ಗಾಯಕ್ಕೆ ಯಾವ ಮುಲಾಮನ್ನು ನೀನು ಹಚ್ಚಿದ್ದು? ಇನ್ನಾದರೂ ಕಣ್ಣು ತೆರೆ. ಸುಡುವ ಎಳೆ ಕಂದು ಬಿಸಿಲೆ, ನಿನ್ನೊಳಗೆ ಅಳುವ ಕಾವನ್ನು ಯಾರು ನಿನಗೆ ಕೊಟ್ಟದ್ದು? ನಗುವ ನೆರಳಿಗೆ ನಿನ್ನನ್ನು ಯಾರು ಮುಡಿಸಿದ್ದು? ತಿದ್ದಿ ತೀಡಿ ಬರೆದ ಲಿಪಿಯಂತಹದ್ದೇ ನಕಲನ್ನು ಕೈಯ ಬೆರಳುಗಳಿಗೆ ರಾತ್ರಿ ತಾನೇ ಯಾರೋ ಮೆತ್ತಿ ಹೋದರಂತೆ. ಬಹುಶಃ ನೀನೇ ಇರಬಹುದು, ಇಲ್ಲ ನನ್ನೆದುರಿನ ನೆರಳಿರಬಹುದು. ಬರೆದಾದ ಮೇಲೆ ಚಿತ್ರದ ಕೆಳಗಿನ ನಿನ್ನದೇ ಸಹಿಯಲ್ಲಿ ಹೇಳದೆ ಉಳಿದ ನನ್ನ ಮಾತುಗಳಿರಬಹುದು. ಬರೆದಾದ ಮೇಲೆ ಚಿತ್ರದ ಕೆಳಗಿನ ನಿನ್ನದೇ ಸಹಿಯಲ್ಲಿ ಹೇಳದೆ ಉಳಿದ ನನ್ನ ಮಾತುಗಳಿರಬಹುದು. ಗೆಳೆಯ ಲಕ್ಕೂರ್ ಆನಂದ್ ಮತ್ತು ನನ್ನ ಗೆಳೆತನ ಸುಮಾರು ಹದಿನೈದು ವರ್ಷಗಳಿಗೂ ಮಿಗಿಲಾದದ್ದು. ಅವನ ಅಕಾಲಿಕ ಅಗಲಿಕೆ ನಿಜಕ್ಕೂ ನೋವಿನ ಸಂಗತಿ. ಆ ಅವನ ಪದ್ಯಗಳನ್ನು ಬೇರೆ ಬೇರೆ ಕವಿಗಳಿಂದ ಓದಿಸಿ ಆ ಮೂಲಕ ಅವನನ್ನು ನೆನಪಿಸಿಕೊಳ್ಳುತ್ತಿರುವ SUGAMAದ ಎಲ್ಲ ಬಂಧುಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.